Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ಎಲ್ಲರಿಗೂ ಫೇವ್ರೇಟ್ ಆಗಿರೋ ಒಂದು ಸ್ನ್ಯಾಕ್ ಅಂತ ಹೇಳ್ಬೋದು, ಓಕೆನಾ? ಏನು ಹೇಳಿ, ಇದು very famous mango cupcake ತಂದಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಕೇವಲ ಒಂದು ಕಪ್ಪು ಮೈದಾದಲ್ಲಿ ಮಾಡಿದೆ. ನೋಡಿ ಯಾವ ರೀತಿ ಇದೆ ಅಂತ. ಇಷ್ಟ ಆದರೆ ಗೊತ್ತಲ್ಲ, ಇವತ್ತು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ಒಂದೇ ಒಂದು ಕಪ್ ಕೇಕ್ ತೋರಿಸ್ತೀನಿ ನಿಮಗೆ. ಇದಕ್ಕೆ ಸ್ವಲ್ಪ ಬಾದಾಮಿ ಎಲ್ಲ ಡೆಕೋರೇಟ್ ಮಾಡಿದ್ದೀನಿ ನೋಡಿ. ಜಸ್ಟ್ ಸೀ the texture ಹೇಗಿದೆ ಅಂತ. ನಮ್ಮ ಟೆಕ್ಸ್ಚರ್ ಮ್ಯಾಂಗೋ ಕೇಕ್ದು, ಮ್ಯಾಂಗೋ ಕಪ್ ಕೇಕ್, ಓಕೆನಾ? ಎಲ್ಲೂ ಕಿತ್ತೋಗಿಲ್ಲ, ನಿಮ್ಗೆ ಸೈಡಲ್ಲೆಲ್ಲ ಕಾಣ್ತಿರ್ಬೋದು. Wow, absolutely yummy. ನೋಡಿ ಯಾವ ರೀತಿ ಇದೆ ಅಂತ ಒಂದ್ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತೀನಿ. ಸೀ the texture, ಎಷ್ಟು ಸಾಫ್ಟಾಗಿದೆ ನೋಡಿ. See the softness. ನಾವು ಕಾರ್ನ್ಫ್ಲೋರ್ ಹಾಕ್ತೀವಿ, ಬೇಕಿಂಗ್ ಪೌಡರ್ ಹಾಕ್ತೀವಿ. ಇಷ್ಟ ಆದಲ್ಲಿ ಲೈಕ್ ಮಾಡಬೇಕು, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಯಾವ ರೀತಿ ಮಾಡಿದ್ರು ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಮಾವಿನ ಸೀಸನ್ ಇರೋದ್ರಿಂದ ಬನ್ನಿ ಮಾವಿನಹಣ್ಣಿನ ಕಪ್ ಕೇಕ್ ಮಾಡೋಣ. ಅಂದರೆ ಮ್ಯಾಂಗೋ ಕಪ್ ಕೇಕ್ಸ್ ತುಂಬ ಟೇಸ್ಟಿಯಾಗಿರುತ್ತೆ, ಯಮ್ಮಿಯಾಗಿರುತ್ತೆ, ಮಕ್ಕಳಿಗೆಲ್ಲ ಫೇವ್ರೇಟ್ ಇದು. ಇದನ್ನು ಮಾಡೋಕ್ಕೆ ನಾನಿಲ್ಲಿ ಒಂದು ಮಾವಿನಹಣ್ಣು ಅಂದರೆ ರಸ್ಪುರಿ ಅಥವಾ ಬಾದಾಮಿ ತೊಗೊಂಡಿದ್ದೀನಿ. ಯಾಕೆ ರಸ್ಪುರಿ ಅಥವಾ ಮಾ ಬಾದಾಮಿ ಅಂದರೆ ಸ್ವಲ್ಪ ಕಲರ್ ಜಾಸ್ತಿ ಇರುತ್ತೆ, ಯೆಲ್ಲೋ ಕಲರ್. ನಾನಿಲ್ಲಿ ಫುಡ್ ಕಲರ್ ಆ್ಯಡ್ ಮಾಡ್ತಿಲ್ಲ. ಮತ್ತು ಸ್ವಲ್ಪ ಸಿಹಿ ಅಂಶ ಜಾಸ್ತಿ ಇರುತ್ತೆ. ಒಂದೇ ಒಂದು ಮಾವಿನಹಣ್ಣು ಪಲ್ಪ್ ತೊಗೊಂಡಿದ್ದೀನಿ, ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು. ಇಲ್ಲಿ ನಾನು ಒಂದೂವರೆ ಕಪ್ ಮೈದಕ್ಕೆ ನಾನು ಸುಮಾರು ಒಂದು ಕಾಲಿಂದ ಒಂದೂವರೆ ಕಪ್ಪಷ್ಟು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ತಿನ್ನೋರಾದರೆ ಒಂದು ಮುಕ್ಕಾಲು ಹಾಕ್ಕೊಳ್ಳಿ, ಯಾಕಂದರೆ ನಾನು ಮಿಲ್ಕ್ ಪೌಡ್ರು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಮ್ಯಾಂಗೋ ಪಲ್ಪ್ಗೆ ಒಂದೂವರೆ ಕಪ್ಪಷ್ಟು ಮೈದಾ, ಒಂದೂವರೆ ಅಷ್ಟೇ ಪ್ರಮಾಣದ ಸಕ್ಕರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಹಾಕ್ಕೊಂಡು ಒಂದು ಎರಡು ಚಮಚದಷ್ಟು ಮೈದಾ ಹಿಟ್ಟನ್ನ ಎತ್ತಿಟ್ಕೊಳ್ತಿದ್ದೀನಿ. ಯಾಕೆ ಅಂತ ನಾನು ಮುಂದಕ್ಕೆ ಹೇಳ್ತೀನಿ. ಅದಕ್ಕೆ ಎರಡು ಚಮಚದಷ್ಟು ಸಿಹಿ ಮೊಸರು ಹಾಕ್ತಾಯಿದ್ದೀನಿ. ಹುಳಿ ಮೊಸರು ಅಂದರೆ ಪ್ರಮಾಣನ ಕಮ್ಮಿ ಮಾಡ್ಕೊಳ್ಳಿ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ನನಗೆ ರಿಫೈನ್ಡ್ ಆಯಿಲ್, ಅಂದರೆ ಫ್ರೆಶ್ ರಿಫೈನ್ಡ್ ಆಯಿಲ್, ಎಣ್ಣೆಲೆಲ್ಲ ಕರೆದಿರಬಾರ್ದು, ಫ್ಲೇವರ್ ಇರಬಾರ್ದು. ಮತ್ತು ಅದಕ್ಕೆ ಒಂದರಿಂದ ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕೋ ಉದ್ದೇಶ ಯಾಕೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಇದಕ್ಕೆ ಸುಮಾರು ನಾಲ್ಕರಿಂದ ಐದು ಚಮಚದಷ್ಟು ನಾನಿಲ್ಲಿ ತಣ್ಣಗಿರೋ ಹಾಲು, ಅಂದರೆ ಹಾಲು ಕಾಯಿಸಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬಿಸಿ ಹಾಲು ಯೂಸ್ ಮಾಡೋದು ಬೇಡ. ಯೂಶ್ವಲಿ ನಾವು ಕೇಕ್ಸ್ ಎಲ್ಲ ಮಾಡಿದಾಗ ಅದು ಕೇಕ್ ಕಪ್ ಕೇಕ್ ಆಗಿರ್ಬೋದು, ನಾರ್ಮಲ್ ಕೇಕ್ ಆಗಿರ್ಬೋದು, ಅಥವಾ ಬ್ರೆಡ್ ಆಗಿರ್ಬೋದು, ಸೀಳು ಬಿಡುತ್ತೆ ಮಧ್ಯ, ಒಳಗಡೆ ಎಲ್ಲ ಒಂಥರ ತ್ಯಾವಸ್ಕೊಳ್ಳುತ್ತೆ ಕೇಕೆಲ್ಲ ಆಗಿ ಹೊರಗಡೆ ಇಟ್ಟಾಗ, ಮತ್ತು ಮಧ್ಯ ಮಧ್ಯೆ ಕ್ರ್ಯಾಕ್ಸ್ ಬಿಡುತ್ತೆ ಅನ್ನೋರಿಗೆ ನಾನು ಕಾರ್ನ್ಫ್ಲೋರ್ ಸಜೆಷನ್ ಕೊಡ್ತೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಒಂದು ಚಮಚ ನಿಮಗೆ ಆ ಥರ ಕ್ರ್ಯಾಕ್ಸ್ ಆಗೋಲ್ಲ. ಮತ್ತು ಕೇಕ್ ಯಾವ ರೀತಿ ನಮಗೆ ಆದಾಗಿರುತ್ತೋ ಅದು ಒಂದು ಎರಡು ಮೂರು ಅವರ್ ಆದರೂ ಅದು ತ್ಯಾವಸ್ಕೊಳ್ಳಲ್ಲ, ಅಂದರೆ ಒಂಥರ ಸ್ವೆಟ್ ಥರ ಆಗೋಲ್ಲ, ನೀರು ಬಿಟ್ಕೊಳ್ಳಲ್ಲ, ಸೊ ಅಂಟಂಟಾಗಲ್ಲ, ಕ್ರ್ಯಾಕ್ಸ್ ಬಿಡಲ್ಲ. ಸೊ ಅದಕ್ಕೆ ಉದ್ದೇಶಕ್ಕೆ ನಾನಿಲ್ಲಿ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಇಡ್ಲಿ ಬ್ಯಾಟರ್ ಅದಕ್ಕೆ ನಾನು ಬ್ಯಾಟರ್ನ ಮಾಡ್ಕೊಂಡಿದ್ದೀನಿ, ಓಕೆನಾ? ನಿಮಗೆ ಹಾಲು ಬೇಡ ಅಂದರೆ ನೀವು ಫುಲ್ಲು ನೀರಲ್ಲೂ ಮಾಡ್ಬೋದು.
ಇಲ್ಲಿ ನಾನು ಮಿಲ್ಕ್ ಪೌಡರ್ ಹಾಕೋ ಉದ್ದೇಶ ಏನು ಅಂದರೆ ನಿಮಗೆ ಆ ಸ್ವೀಟ್ನೆಸ್ಸು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ ಅಂತ. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ, ಎಲ್ಲೂ ಲಂಪ್ಸ್ ಇರಬಾರ್ದು, ಗಂಟುಗಳಿರಬಾರ್ದು. ಎಲ್ಲ ಬೆರೆಸಿ ಗಂಟುಗಳಿಲ್ಲ ಅಂತ ಗೊತ್ತಾದಾಗ ನಾನಿಲ್ಲಿ ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಒಂದು tea spoon full baking powder ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಮತ್ತು ನಮಗೆ ಏನು ಹಾಕಿದ್ವಿ, ಕಾರ್ನ್ಫ್ಲೋರು ಸಾಫ್ಟ್ನೆಸ್ ಕೊಡುತ್ತೆ, ಫ್ಲಫಿನೆಸ್ ಕೊಡುತ್ತೆ, ಕ್ಲಾ ಕ್ರ್ಯಾಕ್ಸ್ ಮಾಡಲ್ಲ. ಈಗ ಸೋಡಾ ಆಗಲೇ ಆ್ಯಕ್ಟಿವೇಟ್ ಆಗ್ತಿದೆ. ನಾನು ಓ ಟಿ ಜಿನ ಆಗಲೇ ಪ್ರೀ ಹೀಟ್ ಮಾಡೋಕ್ಕಿಟ್ಟಿದ್ದೀನಿ. ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ತಾಯಿದ್ದೀನಿ ಒನ್ ಫಿಫ್ಟಿ ಡಿಗ್ರೀಸಲ್ಲಿ. ಈ ಥರ ಕಪ್ ಕೇಕ್ ಮೌಲ್ಸ್ಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಮೈದಾ ಡಸ್ಟ್ ಮಾಡಿಕೊಂಡು ಅದನ್ನು ಬ್ಯಾಟರ್ನ ಹಾಕ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬ್ಯಾಟರ್ ಇಟ್ಕೊಳ್ಬಾರ್ದು. ನಿಮ್ಮ ಮನೇಲಿ ವಿನಿಗರ್ ಇತ್ತು ಅಂದರೆ ವಿನಿಗರ್ ಒಂದು ತೊಟ್ಟು ಹಾಕಿ, ಅಂದರೆ ಕಾಲು ಟೀ ಸ್ಪೂನು ಹಾಕಿದ್ರೆ ಸಾಕು. ಸೋಡಾ ಮತ್ತು ವಿನಿಗರ್ ಆ್ಯಕ್ಟಿವೇಟ್ ಆಗಿ ಬೇಗ ಇನ್ನೂ ಫ್ಲಫಿಯಾಗಿ ನಮ್ಮ ಕೇಕ್ ರೆಡಿ ಆಗುತ್ತೆ. ಈಗ ಪ್ರೀ ಹೀಟ್ ಆಗಿದ್ದು ಓವನಲ್ಲಿ ನಾನು ನಮ್ಮ ಕಪ್ ಕೇಕ್ಸ್ನ ಕೇವಲ ಹದಿನೈದು ನಿಮಿಷಕ್ಕೆ ಇಡ್ತಾಯಿದ್ದೀನಿ. ಅದು ಇನ್ನೂರು ಡಿಗ್ರಿ ಸೆಂಟಿಗ್ರೇಡು. ನೋಡಿ, ಈ ಕಡೆ ಆ ಕಡೆ ರಾಡ್ ಇರುತ್ತೆ ನೋಡಿ, ಎರಡು ಮಧ್ಯ, ಅಂದರೆ ಮೇಲೆ ಮತ್ತು ಕೆಳಗಡೆ ಕೇಕ್ನ ಬೇಯಬೇಕು. ಆ ರಾಡಲ್ಲಿ ಸೆಟ್ ಮಾಡಿಬಿಟ್ಟು ಹದಿನೈದು ನಿಮಿಷ ಇಡಿ. Two hundred degree Celsius for fifteen minutes. Pre heat ಹತ್ತು ನಿಮಿಷ ಮಾಡಿದ್ದೀವಿ. ಓಕೆ, ಇಲ್ಲಿ ಸ್ವಲ್ಪ ಬಾದಾಮಿನ ನೆನೆಸಿ ಬಿಸಿನೀರಲ್ಲಿ ಸಿಪ್ಪೆ ತೆಗೆದು ಅದನ್ನು ಮೇಲ್ಗಡೆ ಡೆಕೋರೇಟ್ ಮಾಡ್ತಾರೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕಪ್ ಕೇಕ್ಸ್ ಆಗುತ್ತೆ ಒಂದೂವರೆ ಕಪ್ ಮೈದಾದಲ್ಲಿ. ನಿಮಗೆ ಹೆಲ್ತ್ ಕಾನ್ಷಿಯಸ್ ಇದ್ದರೆ ಮೈದಾನ ಸ್ಕಿಪ್ ಮಾಡಿ ನೀವು ಮಲ್ಟಿಗ್ರೈನ್ ಆಟಾನೂ ಮಾಡ್ಬೋದು. ತುಂಬ ಯಮ್ಮಿಯಾಗಿರುತ್ತೆ. ಮಕ್ಕಳೆಲ್ಲ ಮನೇಲಿರ್ತಾರೆ, ಈಗ ಮಾವಿನ ಸೀಸನು. ನಾನು ಒಂದೊಂದು ಕಪ್ ಕೇಕ್ಸ್ ತೋರಿಸ್ತೀನಿ, ಎಲ್ಲೂ ಕ್ರ್ಯಾಕ್ ಬಿಟ್ಟಿಲ್ಲ. ಕಾರ್ನ್ಫ್ಲೋರ್ ಮತ್ತು ನಾವು ಹಾಕಿದ್ದೀವಿ ಬೇಕಿಂಗ್ ಪೌಡ್ರು ಹಾಕೋ ಉದ್ದೇಶನೇ ಅದೇ. ಒಂದು ಹತ್ತು ನಿಮಿಷ ನಾನು ಹೇಳಿದ ಟೈಮ್ ಸೆಟ್ ಆದಮೇಲೆ ಇನ್ನೆರಡು ನಿಮಿಷ ಇದೆ ತೆಗಿಯೋಕ್ಕೆ ಅಂದಾಗ ನಾನು ಒಂದು ಟೂತ್ ಪಿಕ್ ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ ಎಲ್ಲಾದರೂ ಅಂಟ್ಕೊಳ್ತಿದ್ದೀನಿ ಅಂತ. ಹೌದು, ಒಂಚೂರು ಅಂಟ್ಕೊಳ್ತಿದೆ. ಇನ್ನೊಂದು ಎರಡರಿಂದ ಮೂರು ನಿಮಿಷ ಸೆಕೆಂಡ್ ಸಾಕು. ನಮ್ಮ ಓ ಟಿ ಜಿನ ಮತ್ತೆ ಕೇಕ್ ಒಳಗಡೆ ಇಟ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಬೇಕ್ ಮಾಡೋಣ. ಅವನಲ್ಲಿ ಅಂದರೆ ತುಂಬ ಪ್ರೊಸೀಜರ್ ಇರುತ್ತೆ, ಕನ್ವೆಕ್ಷನ್ ಎಲ್ಲ ಇರುತ್ತೆ. O T G best for baking ಅಂತಲೇ ಹೇಳ್ತೀನಿ. ನಾನು ಅವನ್ ಇಟ್ಕೊಂಡಿಲ್ಲ, ಓ ಟಿ ಜಿನ ಇಟ್ಕೊಂಡಿರೋದು. ಎರಡರಿಂದ ಮೂರು ಸೆಕೆಂಡ್ ಆಗಿದೆ ನೋಡಿ. ನಮ್ಮ ಕಪ್ ಕಪ್ ಕೇಕ್ಸು ಸೂಪರಾಗಿ ರೆಡಿಯಾಗಿದೆ. ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲರ್ ನೋಡಿ, ಪರ್ಫೆಕ್ಟ್ ಕಲರು. ಒಂದು ಝೂಮ್ ಹಾಕ್ತೀನಿ ನೋಡಿ ಯಾವ ಥರ ಇದೆ ಅಂತ. ಝೂಮಲ್ಲಿ ನೋಡ್ಕೊಂಬನ್ನಿ ಹೆಂಗಿದೆ, ಒಂದಾದರೂ ಕ್ರ್ಯಾಕ್ ಇದೆಯಾ? ನಾನು ಅದಕ್ಕೆ ಹೇಳಿದ್ದು ಕಾರ್ನ್ಫ್ಲೋರ್ ಹಾಕಿ ಮತ್ತು ನಾನು ಹೇಳ್ದಂಗೆ ಬೇಕಿಂಗ್ ಪೌಡ್ರ್ ಹಾಕಿ ಒಂದು ಚಮಚ. ಮೆಜರ್ಮೆಂಟು ಪಕ್ಕಾ ಇದ್ದರೆ ನಮ್ಮ ಕೇಕು ಪಕ್ಕಾ ಆಗಿ ಬರುತ್ತೆ. ಮಕ್ಕಳೆಲ್ಲ ಬಾಯಲ್ಲಿ ನೀರು ಉರ್ಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ.
ಬಾಯಲ್ಲಿ ನೀರು ತುಂಬ ಈಸಿ ರೀ. ಇವಾಗ ಇನ್ನೂ ಮಾವಿನ ಸೀಸನು. ನಿಮಗೆ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಇತ್ತು ಅಂದರೆ ನೀವು ಮೈದಾ ಸ್ಕಿಪ್ ಮಾಡಿ ಮಲ್ಟಿಗ್ರೈನ್ ಆಟ ಹಾಕೊಳ್ಳಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಹೇಮಾ ಹೋಗಿ ಬರಲಾ? ಸೊ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನನಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಬಾಯ್ ಬಾಯ್.